Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಾರಾಹಿ ಅಮ್ಮನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ನೀವು ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು ಅನ್ನೋಂಥ ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ತುಂಬ ಜನ ಕಾರ್ತಿಕ ಮಾಸ ಶುರುವಾಗಿದೆ, ಈ ವಾರಾಹಿ ಅಮ್ಮನಿಗೆ ಯಾವ ರೀತಿಯಾಗಿ ದೀಪಾರಾಧನೆಯನ್ನು ಮಾಡಬೇಕು ಅಂಥೇಳಿ ತುಂಬ ಜನ ಪರ್ಸ್ನಲಾಗಿ DM ಅನ್ನು ಮಾಡಿದ್ದೀರಿ. ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ. ಇಲ್ಲಿ ನೋಡಿ, ವಾರಾಹಿ ಅಮ್ಮನಿಗೆ ನಾನು ಫಸ್ಟೇ ನಿಮಗೆ ತೋರಿಸ್ದೆ ಈ ತೆಂಗಿನಕಾಯಿ ದೀಪನ. ತೆಂಗಿನಕಾಯಿ ದೀಪಕ್ಕೆ ನೀವು 365 ಬತ್ತಿ ಇರುವಂಥ ಒಂದು ಬತ್ತಿಯನ್ನು ಹಾಕಿಬಿಟ್ಟು ಎಣ್ಣೆ ಅಥವಾ ತುಪ್ಪ ಎರಡರಲ್ಲಿ ನಿಮ್ಗೆ ಯಾವ್ದು ಅನುಕೂಲ ಇದೆಯೋ ಆ ಎಣ್ಣೆಯನ್ನು ಬಳಸ್ಕೊಳ್ಬಹುದು. ಇನ್ನೊಂದು ಏನಪ್ಪ ಅಂತಂದರೆ, ವಾರಾಹಿ ಅಮ್ಮನಿಗೆ ಭೂಮಿಯಲ್ಲಿ ಬೆಳೆಯುತ್ತಾ ಇರುವಂಥ ಒಂದು ತರಕಾರಿ ಅಂತಂದರೆ ಶೇಂಗಾ ಬೀಜ. ಶೇಂಗಾ ಎಣ್ಣೆ ಹಾಕಿ ದೀಪ ಹಚ್ಚೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ಏನಂತಂದರೆ ತಾಯಿಗೆ ಆ ಒಂದು ಈ ವಾರಾಹಿ ಅಮ್ಮನಿಗೆ ಈ ಶೇಂಗಾ ಬೀಜದ ಎಣ್ಣೆಯನ್ನು ಹಾಕಿ 365 ಬತ್ತಿಯನ್ನು ಹಚ್ಚಿದ್ದೇ ಆದರೆ ನೀವೇನು ಒಂದು ಕೋರಿಕೆಯನ್ನು ಕೇಳ್ಕೊಂಡಿರ್ತೀರೋ ಆ ಕೋರಿಕೆ ಅನ್ನುವಂಥದ್ದು 100ಕ್ಕೆ 100ರಷ್ಟು ಅತಿ ಶೀಘ್ರವಾಗಿ ಫಲವನ್ನು ಕೊಡೋವಂಥದ್ದು. ಇಲ್ಲ ನಮ್ಮ ಕೈನಲ್ಲಿ ನಾವು ಇಲ್ಲ ಅಂತಂದರೆ ನೀವು ಹಾಕಿದ್ರೆ ಶೇಂಗಾ, ಈ ಶೇಂಗಾ ಎಣ್ಣೆ ಏನು ಅಂತೀವೋ ಅದನ್ನು ಹಾಕಿ, ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಬರುತ್ತಲ್ವ, ಕೊಬ್ಬರಿ ಎಣ್ಣೆಯನ್ನು ಹಾಕಿ, ಇಲ್ಲಾಂದರೆ ನೀವು ರೆಗ್ಯುಲರಾಗಿ ಬಳಸೋವಂಥ ಒಂದು ದೀಪದ ಎಣ್ಣೆ ಅಥವಾ ತುಪ್ಪ. ಶೇಂಗಾ ಅಂದರೆ ತಾಯಿಗೆ ನೈವೇದ್ಯಕ್ಕೋಸ್ಕರವಾಗಿಯೂ ನಾವು ಶೇಂಗಾವನ್ನು ಈ ಭೂಮಿಯಲ್ಲಿ ಬೆಳೀತಾ ಇರುವಂಥ ಪದಾರ್ಥಗಳನ್ನೇ ಇಟ್ಟಿರ್ತೀವಿ. ಹಾಗಾಗಿ ಶೇಂಗಾ ಎಣ್ಣೆಯನ್ನು ಹಾಕಿ ನೀವು ಹಚ್ಚಿ ದೀಪ ಹಚ್ಚಿ ನೀವು ನೋಡಿ ಎಷ್ಟು ಬೇಗ ನಿಮಗೆ ಫಲ ಅನ್ನೋವಂಥದ್ದು ಸಿಗುತ್ತೆ ಅನ್ನೋವಂಥದ್ದನ್ನು ಖಂಡಿತವಾಗ್ಲೂ ನೀವೇ ಯಾರಿಗೂ ಊಹಿಸೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಬೇಗ ನಿಮ್ಮದು ಕೆಲಸ ಅನ್ನೋವಂಥದ್ದಾಗುತ್ತೆ. ನೀವು ಬೇಕಿದ್ರೆ ಕಾರ್ತಿಕ ಮಾಸದಲ್ಲಿ ಈ ಒಂದು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಪೌರ್ಣಮಿ, ಅಮಾವಾಸ್ಯೆ, ಅಷ್ಟಮಿ, ಪಂಚಮಿ ಈ ದಿನಗಳಲ್ಲಿ ಒಂದು ದಿನ ಬರೀ ನೀವು ಏನು ಇಷ್ಟು ವಾರಗಳಂತಿಲ್ಲ, ಬರೀ ಒಂದೇ ಒಂದು ದಿನ ನಾನು ಇವಾಗ ಹೇಳಿರುವಂಥ ಮೆಥಡಲ್ಲಿ ದೀಪವನ್ನು ಹಚ್ಚಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಏನೆಲ್ಲ ಒಂದು ಅನುಕೂಲಗಳಾಗುತ್ತೆ ಅನ್ನೋದನ್ನು ನೀವೇ ಹೇಳ್ತೀರಿ, ಬಂದು ಕಮೆಂಟ್ ಮಾಡಿ ಹೇಳಬಹುದು. ಮತ್ತು ಇವತ್ತಿನ ಒಂದು ಮಂತ್ರವನ್ನು ಯಾವ ರೀತಿಯಾಗಿ ಹೇಳಬೇಕು ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ಫಸ್ಟು ದೀಪದ ಬಗ್ಗೆ ತುಂಬ ಜನ ಕೇಳಿದರೆ ದೀಪದ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ನೀವು ಒಂದು ತೆಂಗಿನಕಾಯಿನ ತೆಗೆದುಕೊಳ್ಳಿ, ಅದನ್ನು ಎರಡು ಸಮಭಾಗಕ್ಕೆ ಒಡೆದುಕೊಳ್ಳಿ. ಒಡೆದು ಬಿಟ್ಟು ಅದರ ಜುಟ್ಟನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. 3 ಅಳತೆಯ ಅಕ್ಕಿಯನ್ನು ಹಾಕ್ಕೊಳ್ಬಹುದು. ಒಂದು ಲೋಟ ಅಥವಾ ನಿಮ್ಮ ಕೈ ಸಹಾಯದಿಂದ 3 ಅಳತೆ ಅಡಿಕೆ ತಟ್ಟೆ ಆಗಿರ್ಬೋದು, ಇಲ್ಲ ಒಂದು ಇಸ್ತ್ರಿ ಎಲೆ ಅಂತ ಏನು ನಾವು ಕರಿತೀವಿ, ಗ್ರಂಥಿಗೆ ಅಂಗಡಿಯಲ್ಲೇ ಸಿಗುತ್ತೆ, ಇಲ್ಲ ಬಾಳೆ ಎಲೆ ಕೂಡ ನಡೆಯುತ್ತೆ. ಮತ್ತು ನೀವು ಸ್ಟೀಲ್ ತಟ್ಟೆಯಲ್ಲೆಲ್ಲ ಬಳಸೋ ಹಾಗಿಲ್ಲ, ಅಡಿಕೆ ತಟ್ಟೆಯನ್ನೇ ತೆಗೆದುಕೊಳ್ಳಿ. ಅಡಿಕೆ ತಟ್ಟೆಗೆ ನೀವು 3 ಅಳತೆ ಅಕ್ಕಿಯನ್ನೇ ಹಾಕ್ಕೊಂಡು ಅದ್ರ ಮೇಲೆ ನೀವು ಶ್ರೀಮ್ ಅನ್ನುವಂಥ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಬರ್ಕೊಳ್ಬೇಕು. ಬರೆದು ಈ ಒಂದು ತೆಂಗಿನಕಾಯಿ ಆ ಕಡೆ ಈ ಕಡೆಗಿಟ್ಟು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ತುಪ್ಪ ಅಥವಾ ದೀಪದ ಎಣ್ಣೆ, ಇಲ್ಲಾಂದರೆ ಶೇಂಗಾ ಎಣ್ಣೆ, ಈ ಮೂರಲ್ಲಿ ಯಾವುದಾಗುತ್ತೋ ಅನುಕೂಲ ಆಗುತ್ತೋ ಆ ಎಣ್ಣೆಯನ್ನು ಹಾಕಿ 365 ಬತ್ತಿ ಇರುವಂಥದ್ದು ನೀವು ಮನೆಯಲ್ಲೂ ಬೇಕಾದರೂ ತಯಾರವನ್ನು ಮಾಡ್ಕೊಳ್ಬಹುದು. ಇಲ್ಲ ಅಂತಂದರೆ ನೀವು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಇವಾಗ ಪೂಜೆ ಐಟಮ್ಸ್ಗಳು ಮಾರುವಂಥ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಆ ಬತ್ತಿಯನ್ನು ಫಸ್ಟಿಗೆ ನೀವು ಈ ಅಲಂಕಾರವನ್ನು ಮಾಡಿಕೊಂಡು ಹೂವನ್ನೆಲ್ಲ ಇಟ್ಕೊಳ್ಬೇಕು. ಕೆಂಪು ಬಣ್ಣದ ಹೂವನ್ನು ಇಟ್ಕೊಳ್ಳಿ, ತುಂಬ ಅಂದರೆ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ನಿಮ್ಗೆ ಯಾವ್ದು ಹೂವು ಅವೈಲೇಬಲ್ ಇದೆ ಅದನ್ನು ಇಟ್ಕೊಳ್ಳಿ. ಕೆಂಪು ಬಣ್ಣದ ಇಟ್ಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು, ತಾಯಿಗೆ ಪ್ರಿಯವಾಗಿರುವಂಥದ್ದು. ನೈವೇದ್ಯಕ್ಕೆ ಬಂದರೆ ನಾವು ಎಲ್ಲದಕ್ಕೂ ಬಾಳೆಹಣ್ಣನ್ನು ಇಟ್ಕೊಳ್ತೀವಿ, ಆದರೆ ವರಾಹಿ ತಾಯಿಗೆ ಮಾತ್ರ ನಾವು ದಾಳಿಂಬೆ ಹಣ್ಣನ್ನು ಇಟ್ಕೊಳ್ಬೇಕಾಗುತ್ತೆ. ಇವಾಗ ಎಲೆ ಅಡಿಕೆ ಇಟ್ಕೊಳ್ತೀರಲ್ವ, ಎಲೆ ಅಡಿಕೆ ಜೊತೆಗೆ ನೀವು ತಾಂಬೂಲಕ್ಕೆ ಇಲ್ಲಾಂದರೆ ಆ್ಯಪಲನ್ನು ಇಟ್ಕೊಳ್ಳಿ, ರೆಡ್ ಕಲರಲ್ಲಿ ಬಂದಿರುತ್ತಲ್ವ, ಇಲ್ಲಾಂದರೆ ದಾಳಿಂಬೆನ ಇಟ್ಕೊಳ್ಳಿ, ತುಂಬ ಅಂದರೆ ತುಂಬ ಒಳ್ಳೆಯದು. ಅದ್ರ ಜೊತೆಗೆ 1 ರೂಪಾಯಿ ದಕ್ಷಿಣೆನ ಇಟ್ಕೊಳ್ಳಿ. ಇಟ್ಕೊಂಡು ನೀವು ನಿಮ್ಮ ಮನಸ್ಸಿನಲ್ಲಿ ಏನಿದೆಯೋ ಅದನ್ನು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ಅಗರಬತ್ತಿಯಿಂದ ಫಸ್ಟು ನೀವು ತಟ್ಟೆಗೆ ನಮಸ್ಕಾರವನ್ನು ಹಾಕ್ಕೊಂಡು, ತಟ್ಟೆನೇ ನೀವು ಆ ತೆಂಗಿನಕಾಯಿನೇ ವರಾಹಿ ಅಮ್ಮ ಅಂದ್ಕೊಂಡು ಮನಸಾರೆ ಸ್ಮರಣೆಯನ್ನು ಮಾಡಿಕೊಂಡು ಇದನ್ನು ನೀವು ವರಾಹಿ ದೇವಸ್ಥಾನಕ್ಕಾದರೂ ಹೋಗಿ ಹಚ್ಚಬಹುದು, ಇಲ್ಲ ಅಂದರೆ ನೀವು ಮನೆಯಲ್ಲಾದರೂ ಹಚ್ಕೊಳ್ಬಹುದು, ಏನೂ ತೊಂದರೆ ಇಲ್ಲ. ಇಲ್ಲ ನಾವು ತೆಂಗಿನಕಾಯಿ ದೀಪ ಎಲ್ಲ ಹಚ್ಚಬಾರ್ದಲ್ವ ಮನೆಯಲ್ಲಿ ಅನ್ನೋ ಅಂಥವ್ರು ನೀವು ವರಾಹಿ ಅಮ್ಮನ ಸ್ಮರಣೆಯನ್ನು ಮಾಡಿ ಮನೆಯಲ್ಲಿ ಹಚ್ಚಬಹುದು. ಹಚ್ಚೋದ್ರಿಂದ ಏನು ನಮಗೆ ತೊಂದರೆ ಅನ್ನೋಂತೂ ಆಗೋದಿಲ್ಲ. ಇಲ್ಲ ನಮಗೆ ತುಂಬ ಭಯ ಇದೆ, ನಮ್ಮ ಕೈಯಲ್ಲಿ ಆಗೋದಿಲ್ಲ ಅಂದರೆ, ಮನಸ್ಸಿನಲ್ಲಿ ನಮಗೆ ಗೊಂದಲ ಇತ್ತು ಅಂದರೆ ಖಂಡಿತವಾಗ್ಲೂ ಬೇಡ. ಇಲ್ಲ ಅಂದರೆ ನೀವು ವರಾಹಿ ಅಮ್ಮನ ಪ್ರಾರ್ಥನೆ ಮಾಡಿಕೊಂಡು ಬೆಲ್ಲದ ದೀಪಾರಾಧನೆ ಮನೆಯಲ್ಲೇ ಹಚ್ಕೊಳ್ಬಹುದು. ಬೆಲ್ಲದ ದೀಪಾರಾಧನೆ ಇಲ್ಲಾಂದರೆ ಮನೆಯ ಹಣತೆಯ ದೀಪಾರಾಧನೆಯನ್ನು ಮಾಡ್ಕೊಳ್ಬೋದು. ಬನ್ನಿ ಇವತ್ತಿನ ಮಂತ್ರವನ್ನು ತಿಳಿಸ್ಕೊಡ್ತೀನಿ ಏನು ಅಂಥೇಳಿ. ಲೂಮ್ ವಾರಾಹಿ ಲೂಮ್ ಉನ್ನತ ಭೈರವಿ ರಕ್ಷ ರಕ್ಷ ಸ್ವಾಹ. ಲೂಮ್ ವಾರಾಹಿ ಲೂಮ್ ಉನ್ನತ ಭೈರವಿ ರಕ್ಷ ರಕ್ಷ ಸ್ವಾಹ. ಲೂಮ್ ವಾರಾಹಿ ಲೂಮ್ ಉನ್ನತ ಭೈರವಿ ರಕ್ಷ ರಕ್ಷ ಸ್ವಾಹ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ ಹೇಳ್ಕೊಳ್ಬೇಕಾಗತ್ತೆ. ಇಲ್ಲ ಅಂತಂದರೆ ನಿಮಗೆ ಸಮಯ ಇಲ್ಲ ಅಂದರೆ ನೀವು ರಾತ್ರಿ ಮಲಗೋದಕ್ಕೆ ಕೂಡ ಹೇಳ್ಕೊಂಡು ಮಲ್ಕೊಳ್ಳೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಉಪಯೋಗಗಳಿದೆ. ಅಥವಾ ನಿಮಗೆ ಅಂತಿಂಥದ್ದೆಲ್ಲ ನೀವು ಹೇಳಿ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಗ ನಿಮ್ಮ ಜೀವನದಲ್ಲಿ ಚೇತರಿಕೆ ಅನ್ನುವಂಥದ್ದು ಕಾಣುತ್ತೆ, ಎಷ್ಟು ಏಳಿಗೆ ಅನ್ನುವಂಥದ್ದು ಆಗುತ್ತೆ ಅನ್ನೋದನ್ನು ನೀವು ಖಂಡಿತವಾಗ್ಲೂ ಬಂದು ಕಮೆಂಟಲ್ಲಿ ಬರೆದು ತಿಳಿಸಿ. ಈ ರೀತಿಯಾಗಿ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಕಾರ್ತಿಕ ಮಾಸದಲ್ಲಿ ತಾಯಿ ವರಾಹಿ ಅಮ್ಮನಿಗೆ 365 ಬತ್ತಿಯನ್ನು ಹಚ್ಚೋದ್ರಿಂದ ನಿಮ್ಮ ಒಂದು ಪ್ರತಿನಿತ್ಯ ತಾಯಿಯನ್ನು ಆರಾಧನೆಯನ್ನು ಮಾಡಿರೋ ರೀತಿಯಲ್ಲಿ ಆಗುತ್ತೆ. ಹೆಣ್ಮಕ್ಳಾಗಿರೋದವರು ಮಾಸಿಕ ಒಂದು ದಿನಗಳಲ್ಲಿ ನಾವು ದೀಪವನ್ನು ಹಚ್ಚೋದಕ್ಕೆ ಆಗೋದಿಲ್ಲ. ಮತ್ತು ಹಾಗಾಗಿ ಪ್ರತಿನಿತ್ಯ ನೀವು ಹಚ್ಚಿದಂಥ ರೀತಿಯಲ್ಲಿ ಆಗುತ್ತೆ. ಈ ಕಾರ್ತಿಕ ಮಾಸ ಮುಗಿಯೋದ್ರೊಳಗಾಗಿ ನಾನು ಇವಾಗ ಏನು ದಿನಗಳನ್ನು ಹೇಳೋದು ಆ ದಿನಗಳಲ್ಲಿ ತಾಯಿಯನ್ನು ವರಾಹಿಯನ್ನು ಸ್ಮರಣೆಯನ್ನು ಮಾಡಿ ನಿಮ್ಮ ಮನೆ ಯಾವ ರೀತಿಯಾಗಿ ಏಳಿಗೆ ಆಗುತ್ತೆ ಅನ್ನೋದನ್ನು ನೀವೇ ಖಂಡಿತ ನೋಡಿ ಅಂಥೇಳಿ ಹೇಳ್ತೀನಿ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ನಿಮಗೆ 11 ಬಾರಿ ಆದರೆ 11 ಬಾರಿ, 3 ಬಾರಿ ಆದರೆ 3 ಬಾರಿ, 5 ಬಾರಿ ಆದರೆ 5 ಬಾರಿ, ಎಷ್ಟು ಬಾರಿ ನಿಮ್ಮ ಕೈನಲ್ಲಿ ಸಾಧ್ಯ ಇದೆಯೋ ಅಷ್ಟು ಬಾರಿ ಹೇಳ್ಕೊಳ್ಳಿ. ಮಿಕ್ಕಿದ್ದನ್ನ ನಾನು ತಂಬ್ಲೈನಲ್ಲಿ ಹಾಕಿರ್ತೀನಿ. ಆ ರೀತಿಯಾಗಿ ನೀವು ಕ್ರಮಬದ್ಧವಾಗಿ ಹೇಳ್ಕೊಳ್ಳಿ. ಮಾಂಸಾಹಾರವನ್ನು ತಿಂದು ಮಂತ್ರವನ್ನು ಹೇಳೋ ಹಾಗಿಲ್ಲ. ಹೆಣ್ಮಕ್ಳು ಅವರ ಮಾಸಿಕ 5 ದಿನಗಳಲ್ಲಿ ಮಂತ್ರವನ್ನು ಹೇಳೋ ಹಾಗಿಲ್ಲ. ಸ್ನಾನ ಬೇಡ, ಪೂಜೆ ಬೇಡ, ಉಪವಾಸ ಬೇಡ, ವ್ರತ ಬೇಡ. ನೀವು ಖಂಡಿತವಾಗ್ಲೂ ವಾರಾಹಿ ಅಮ್ಮನನ್ನು ಆರಾಧನೆಯನ್ನು ಮಾಡಿ. ತಾಯಿ ನಿಮ್ಮ ಬೆಂಗಾವಲಾಗಿ ಇದ್ದು ಕಾಯ್ದು ನಿಮ್ಮನ್ನು ರಕ್ಷಿಸ್ತಾಳೆ ಅನ್ನೋದನ್ನು ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ like, share, comment, subscribe. Thank you for watching. ನಮಸ್ತೆ.